ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ಸದ್ಗುರು ಚನ್ನಬಸವ ಶಿವಯೋಗಿಗಳನ್ನು ಮನದಲ್ಲಿ ಧ್ಯಾನಿಸಿ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವದ ಸರ್ವ ಸಂತರನ್ನು ಸ್ಮರಿಸಿ, ಇಂದು ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡ ನಮ್ಮ ಮಠದಲ್ಲಿ ಹಮ್ಮಿಕೊಂಡಿರುವಂತಹ ಲಿಂಗೈಕ್ಯ ಗುರುಲಿಂಗ ಶಿವಾಚಾರ್ಯರ ಐವತ್ತನೆಯ ಪುಣ್ಯ ಸ್ಮರಣೋತ್ಸವ ಹಾಗೂ ಮೂವತ್ತೊಂಬತ್ತನೆಯ ಅನುಭಾವ ಪ್ರಚಾರ ಉಪನ್ಯಾಸ ಮಾಲೆ ಗ್ರಂಥ ಬಿಡುಗಡೆ ಹಾಗೂ ವಿಶೇಷವಾಗಿ ರಾಜ್ಯ ಮಟ್ಟದ ಪ್ರಶಸ್ತಿಯಾಗಿರುವಂತಹ ಶ್ರೀ ಚನ್ನ ರೇಣುಕ ಬಸವ ಪ್ರಶಸ್ತಿಯ ಒಂದು ಘೋಷಣೆ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ತಾಲೂಕಿನ ಎಲ್ಲ ವರದಿಗಾರರು, ಜಿಲ್ಲೆಯಿಂದ ಆಗಮಿಸಿದ ಎಲ್ಲ ವರದಿಗಾರರು, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸುರೇಶ್ ಸ್ವಾಮೀಜಿಯವರೇ, ನಮ್ಮ ಗದ್ಲೆಗಾಂವದ ಪೂಜಾರಿಯವರೇ, ಮಲ್ಲಿನಾಥ್ ಹಿರೇಮಠ ಅವರೇ, ಅಪ್ಪಣ್ಣ ಜನವಾಡ, ವಿಶೇಷವಾಗಿ ನಮ್ಮ ಭೀಮಾಶಂಕರ್ ಮಾಶಾಳ್ಕರ್ ಸರ್ ಅವರೇ, ಮಹಾಜನ್ರವರೇ, ನಮ್ಮ ಕೇರಳ ಭಕ್ತರೇ, ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಅನುಭಾವಿಗಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿ ಉಪಸ್ಥಿತರಿರುವಂತಹ ಶ್ರೀ ಮಾಣಿಕ್ ಆರ್ ಭುರೆ ಪ್ರಜಾವಾಣಿ ವರದಿಗಾರರು, ಶ್ರೀ ಉದಯಕುಮಾರ್ ಮುಳೆ ಸಂಯುಕ್ತ ಕರ್ನಾಟಕ, ಪ್ರದೀಪ್ ವಿಸಾಜಿ ಉದಯವಾಣಿ, ಕಲ್ಯಾಣರಾವ್ ಮದರ್ಗಾಂವ್ಕರ್ ಅವರು ಉದಯಕಾಲ, ರಾಜೇಂದ್ರ ಗೋಖಲೆ ಸಂಜಯವಾಣಿ, ನಾಗಪ್ಪ ನಿರ್ಣಯ ಗ್ರೀನೋಬಲ್ಸ್, ನೈಮುದ್ದೀನ್ ಸಾಬ್ ಉರ್ದು ಪತ್ರಿಕೆ, ವೀರಶೆಟ್ಟಿ ಬಲ್ಶೆಟ್ಟಿ ಕರ್ನಾಟಕ ಸಂಧ್ಯಾಕಾಲ, ಡಿ ಕೆ ಪ್ರಹ್ಲಾದ್ ಮಲ್ಲಮ್ಮನ ನುಡಿ, ಶಿವಕುಮಾರ್ ಸ್ವಾಮಿ ಸಂಜೆವಾಣಿ, ಶ್ರೀ ಸಂತೋಷ್ ಶೆಟ್ಟಿ ಈಶಾನ್ಯ ಟೈಮ್ಸ್, ಮಹಾರುದ್ರ ಸ್ವಾಮಿ ಡಾಕುಳ್ಗಿ, ಭಾನುದಾಸ್ ಪಾಟೀಲ್ ಬೀದರ್ ಅವರು ಕದಂಬ ಚಾನೆಲ್ ಅವರು, ಸಂಜೀವ್ ಕುಮಾರ್ ಸ್ವಾಮಿ ಕ್ಯಾಮ್ರಾಮನ್ ಡೆನ್ ಚಾನಲ್ ಬೀದರ್, ವೀರಶೆಟ್ಟಿ ಉತ್ತರ ಕರ್ನಾಟಕ ತಾಲೂಕು ವರದಿಗಾರರು. ಅತ್ಯಂತ ಪ್ರೀತಿಯಿಂದ ಆಗಮಿಸಿರುವಂತಹ ಎಲ್ಲ ವರದಿಗಾರರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸಿ, ಇಂತಹ ಪವಿತ್ರ ಸಮಯದಲ್ಲಿ ಕಲ್ಯಾಣ ಕರ್ನಾಟಕದ ಅಲ್ಲದೆ ವಿಶೇಷವಾಗಿ ಕರ್ನಾಟಕದ ಗಡಿ ಭಾಗದಲ್ಲಿ ಹಾರಕೂಡ ಶ್ರೀಮಠದಿಂದ ಅನೇಕ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ರಾಂತಿಯ ಜೊತೆಗೆ ವಿಶೇಷವಾಗಿ ಸಾಹಿತ್ಯಿಕ ಚಟುವಟಿಕೆಯ ಕಾರ್ಯಕ್ರಮ ಹಾರಕೂಡ ಮಠದಲ್ಲಿ ಮೊಟ್ಟ ಮೊದಲನೆಯದಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಮೊಟ್ಟ ಮೊದಲನೆಯದಾಗಿ ಜಾನಪದ ಸಾಹಿತ್ಯದಲ್ಲಿ ಜೀವನ ಮೌಲ್ಯಗಳು ಎನ್ನುವಂಥ ಕೃತಿಯನ್ನು ನಮ್ಮ ಸುಗಯ್ಯ ಹಿರೇಮಠರು, ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಲಿಂಗೈಕ್ಯ ಸುಗಯ್ಯ ಹಿರೇಮಠರವರು ಬರೆದಿದ್ದರು. ಆ ಒಂದು ಮೊದಲನೇ ಕೃತಿ ಹಾರಕೂಡ ಮಠದಿಂದ ಪ್ರಕಟ ಆಗಿದ್ದು, ಇಲ್ಲಿಯವರೆಗೆ ಶ್ರೀಮಠದಿಂದ ಅನೇಕ ಅಭಿನಂದನ ಗ್ರಂಥಗಳು ಮತ್ತು ಕವನ ಸಂಕಲನಗಳು, ಕಾದಂಬರಿ ಮತ್ತು ವೈಚಾರಿಕ ಕೃತಿಗಳು, ವಿಷಯ ವಚನ ಸಂಪುಟಗಳು, ಅನೇಕ ರೀತಿಯಾಗಿರುವಂಥ ಕೃತಿಗಳು ಇಲ್ಲಿಯವರೆಗೆ ಒಂದು ನೂರ ನಾಲ್ಕು ಕೃತಿಗಳನ್ನು ಹಾರಕೂಡ ಮಠದಿಂದ ನಾವು ಇಲ್ಲಿಯವರೆಗೆ ಪ್ರಕಟ ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ವಿಷಯ ವಚನ ಸಂಪುಟ ಸುಮಾರು ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಲ್ಯಾಣ ಭಾಗದಲ್ಲಿ ಶರಣರ ಎಲ್ಲ ವಚನಗಳನ್ನು ಅತ್ಯಂತ ಸುಂದರವಾಗಿ ಮೌಲಿಕವಾಗಿರುವಂಥ ವಚನಗಳನ್ನು ವಿಷಯ ವಚನ ಸಂಪುಟಗಳು ಎನ್ನುವಂಥ ಕೃತಿಯನ್ನು ಹದಿನೈದು ಸಂಪುಟಗಳನ್ನು ನಾವು ಈಗಾಗಲೇ ಪ್ರಕಟ ಮಾಡೀವಿ. ಅದರ ಜೊತೆಯಲ್ಲಿ ಯಾಕೆಂದರೆ ಒಂದು ಮಠ ಮತ್ತು ಒಂದು ಧಾರ್ಮಿಕ ಪರಂಪರೆಯ ಒಂದು ಪೀಠ ಕೇವಲ ಇಷ್ಟಲಿಂಗ ಪೂಜೆ ಮತ್ತು ಕೇವಲ ಧಾರ್ಮಿಕ ಕಾರ್ಯಕ್ಕಷ್ಟೇ ಸೀಮಿತವಾಗಿರದೆ ಶೈಕ್ಷಣಿಕವಾಗಿ ಸಾಮಾಜಿಕ ಸಮಾಜಮುಖಿಯಾದಂತಹ ಮತ್ತು ಸಾಹಿತ್ಯಿಕವಾದಂತಹ ಕಾರ್ಯ ಮಾಡಬೇಕು ಎನ್ನುವಂಥ ಒಂದು ಸದುದ್ದೇಶದಿಂದ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಅನೇಕ ಮಠಗಳು ಧಾರ್ಮಿಕ ಕಾರ್ಯಗಳ ಜೊತೆಗೆ ಧಾರ್ಮಿಕ ಕಾರ್ಯದ ಜೊತೆಗೆ ಸಮಾಜಮುಖಿ ಕಾರ್ಯವನ್ನು ಮಾಡ್ತಾ ಬಂದಿವೆ, ಸಾಹಿತ್ಯಿಕ ಕಾರ್ಯವನ್ನು ಕೂಡ ಮಾಡ್ತಾ ಬಂದಿವೆ. ಹುಬ್ಬಳ್ಳಿ ಮೂರು ಸಾವಿರ ಮಠ ಆಗಿರ್ಬೋದು, ಗದಗದ ತೋಂಟದಾರ್ಯ ಮಠ ಆಗಿರ್ಬೋದು, ಸುತ್ತೂರು ಶ್ರೀಗಳ ಮಠ ಆಗಿರ್ಬೋದು, ಕೊಪ್ಪಳ ಶ್ರೀಗಳವರ ಮಠ ಆಗಿರ್ಬೋದು, ಅನೇಕ ಮಠಗಳು ಈ ದಿಶೆಯಲ್ಲಿ ಉತ್ತಮವಾಗಿರುವಂಥ ಕಾರ್ಯವನ್ನು ಮಾಡಿವೆ, ಮಾಡ್ತಾ ಬಂದಿವೆ. ಅವರೆಲ್ಲರ ಒಂದು ಮಾರ್ಗದರ್ಶನ ಸಲಹೆಯ ಮೇರೆಗೆ ಪುಟ್ಟ ಗ್ರಾಮವಾಗಿರುವಂಥ ಹಾರ್ಕೂಡದಲ್ಲಿಯೂ ಕೂಡ ನಾವು ಈ ಕಾರ್ಯವನ್ನು ಎಂಬತ್ತೊಂಬತ್ತನೇ ಇಸ್ವಿಯಿಂದ ಪ್ರಾರಂಭ ಮಾಡಿವಿ. ವಿಶೇಷವಾಗಿ ಈ ಒಂದು ಕಾರ್ಯದಲ್ಲಿ ಹಾರಕೂಡ ಮಠದಿಂದ ಅನೇಕ ರೀತಿಯಾಗಿರುವಂತಹ ಪ್ರಶಸ್ತಿಗಳನ್ನು ನಾವು ಕೊಡ್ತಾ ಬರ್ತಾ ಇದ್ದೀವಿ. ಇಲ್ಲಿಯವರೆಗೆ ಹದಿನಾಲ್ಕು ವಿಭಾಗದಲ್ಲಿ ಹದಿನಾಲ್ಕು ಪ್ರಶಸ್ತಿಗಳನ್ನು ಬೇರೆ ಬೇರೆ ರೂಪದಲ್ಲಿ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡೀವಿ. ಅದು ಚನ್ನ ರೇಣುಕ ಬಸವ ಪ್ರಶಸ್ತಿ, ಎರಡನೇದಾಗಿ ಶ್ರೀಚನ್ನ ರತ್ನ ಪ್ರಶಸ್ತಿ, ಭಜನ್ ಸೇವಾರತ್ನ ಪ್ರಶಸ್ತಿ ಭಜನಾ ಸಂಘದವರಿಗೆ ಗ್ರಾಮೀಣ ಭಾಗದ ಕಲಾಕಾರಿಗೆ ಪ್ರೋತ್ಸಾಹ ಸಿಗಲಂತ ಭಜನ್ ಸೇವಾರತ್ನ ಪ್ರಶಸ್ತಿ ಈಗಾಗಲೇ ಇಪ್ಪತ್ತೈದು ಊರ್ದವ್ರಿಗೆ ಕೊಟ್ಟಿವಿ. ಕಲ್ಯಾಣ ಕರ್ನಾಟಕ ಶಿಕ್ಷಕ ರತ್ನ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ಸಂಗೀತ ರತ್ನ ಪ್ರಶಸ್ತಿ, ಚೆನ್ನಶ್ರೀ ಪ್ರಶಸ್ತಿ, ಶಿವಪೂಜಾ ಸೇವಾರತ್ನ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ, ತಬಲಾ ವಾದ್ಯ ವಾರಿಧಿ ಪ್ರಶಸ್ತಿ, ದಾಸೋಹ ಸೇವಾರತ್ನ ಪ್ರಶಸ್ತಿ, ಚನ್ನಬಸವ ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿ, ಶ್ರೀ ಗುರು ಸೇವಾರತ್ನ ಪ್ರಶಸ್ತಿ, ಬಸವ ಭಾನು ಪ್ರಶಸ್ತಿ, ಮಹಾತ್ಮ ಬಸವಣ್ಣನವರ ಹೆಸರಿನ ಮೇಲೆ ಈ ಪ್ರಶಸ್ತಿಯನ್ನು ಆಗಾಗ ಅನುಭಾವಿಗಳಿಗೆ ಕೊಡ್ತಾ ಇದ್ದೀವಿ. ಈಗ ಮುಂದೆ ಅಕ್ಟೋಬರ್ ಹದಿನಾರನೇ ತಾರೀಕಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿರುವಂತಹ ಅರವತ್ತೈದು ಜನ ಆದರ್ಶ ಶಿಕ್ಷಕರಿಗೆ ವಿದ್ಯಾವಿಭೂಷಣ ಪ್ರಶಸ್ತಿಯನ್ನು ಅಕ್ಟೋಬರ್ ಹದಿನಾರನೇ ತಾರೀಕಿಗೆ ಕೊಡ್ತಾ ಇದ್ದೀವಿ. ಅದು ಮುಂದೆ ಬರುವಂಥ ಅಕ್ಟೋಬರ್ ತಿಂಗಳಲ್ಲಿ ನಡೀತಾ ಇದೆ. ಇಲ್ಲಿಯವರೆಗೆ ಈ ವಿದ್ಯಾವಿಭೂಷಣ ಪ್ರಶಸ್ತಿಯನ್ನು ಹಿಡ್ಕೊಂಡು ಏಳುನೂರ ಎಪ್ಪತ್ತೆಂಟು ಅನುಭಾವಿ ಪ್ರತ್ಯಾ ಪ್ರತಿಭಾವಂತ ವ್ಯಕ್ತಿಗಳಿಗೆ ನಾವು ಏಳುನೂರ ಎಪ್ಪತ್ತೆಂಟು ಪ್ರಶಸ್ತಿಯನ್ನು ಇಲ್ಲಿಯವರೆಗೆ ಕೊಟ್ಟಿವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ವಿಶೇಷವಾಗಿ ಈ ವರ್ಷದ ರಾಜ್ಯ ಮಟ್ಟದ ಚನ್ನ ರೇಣುಕ ಬಸವ ಪ್ರಶಸ್ತಿಯನ್ನು ಈ ಸಲ ಅನೇಕ ಅನುಭಾವಿಗಳಿಗೆ ನಾವು ಇಲ್ಲಿಯವರೆಗೆ ಕೊಡ್ತಾ ಬಂದೀವಿ. ಇಲ್ಲಿಯವರೆಗೆ ಚನ್ನ ರೇಣುಕ ಬಸವ ಪ್ರಶಸ್ತಿ ಇದು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿದೆ. ಮೊದಲನೇದಾಗಿ ಚನ್ನ ರೇಣುಕ ಬಸವ ಪ್ರಶಸ್ತಿ ಸಂಗಮೇಶ್ ಸವದತ್ತಿ ಮಠರವರು, ಎರಡನೇದಾಗಿ ಎಲ್ ಬಿ ಕೆ ಆಲ್ದಾಳ್ರವರು ಮಳ್ಳಿ, ಮೂರನೇದಾಗಿ ಪಂಚಾಕ್ಷರಿ ಹಿರೇಮಠ ಧಾರವಾಡ ಅವರು, ನಾಲ್ಕನೇದಾಗಿ ಶ್ರೀ ದೊಡ್ಡರಂಗೇಗೌಡರು ಬೆಂಗಳೂರು, ಐದನೇ ಪ್ರಶಸ್ತಿ ಡಾಕ್ಟರ್ ಎಂ ಜಿ ನಾಗರಾಜ್ ಬೆಂಗಳೂರು ಅವರಿಗೆ, ಶ್ರೀಮತಿ ಸಂಗೀತಾ ಕಟ್ಟಿ ಬೆಂಗಳೂರವರು, ಪ್ರೊಫೆಸರ್ ಜೆ ಎಸ್ ಖಂಡೇರಾವ್ ಚಿತ್ರಕಲಾವಿದರು ಕಲಬುರಗಿ ಅವರಿಗೆ, ಪಂಡಿತ್ ರಾಜಗುರು ಗುರುಸ್ವಾಮಿ ಕಲ್ಕೇರಿ ಸಂಗೀತ ವಿಭಾಗಕ್ಕೆ, ಪೂಜ್ಯ ಹರಿಭಕ್ತ ಪುರಾಣ ಗುರುಬಾಬಾ ಮಹಾರಾಜ್ ರಾವಶೇಖರ್ ಅವರಿಗೆ ಮತ್ತು ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಮಹಾದಾಸೋಹ ಪೀಠಾಧಿಪತಿಗಳು ಕಲಬುರಗಿ ಅವರಿಗೆ ಕೊಟ್ಟಿವಿ. ಹನ್ನೊಂದನೇದಾಗಿ ನಾಡೋಜ ಡಾಕ್ಟರ್ ಶ್ರೀ ಮನು ಬಳಿಗಾರ್ ಸರ್ ಅವರಿಗೆ ಕೊಟ್ಟಿವಿ. ಹನ್ನೆರಡನೇದಾಗಿ ಹೋದ ವರ್ಷ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಖ್ಯಾತ ಕಾದಂಬರಿಕಾರರು, ವಿಶ್ವವಿಖ್ಯಾತ ಕಾದಂಬರಿಕಾರರಾಗಿರ್ತಕ್ಕಂಥ ಎಸ್ ಎಲ್ ಭೈರಪ್ಪನವರಿಗೆ ಆ ಪ್ರಶಸ್ತಿಯನ್ನು ಕೊಟ್ಟಿವಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ವಿಶೇಷವಾಗಿ ಒಂದು ಆದರ್ಶ ಕಾರ್ಯವನ್ನು ಸಾಹಿತ್ಯಿಕ ಕ್ಷೇತ್ರದಲ್ಲಿ ಮಹಾನ್ ಕಾರ್ಯವನ್ನು ಮಾಡಿರುವಂತಹ ನಮ್ಮ ಭಾಗದವರೇ ಆಗಿರುವಂತಹ ಶ್ರೀ ಎಸ್ ಎಂ ಹಿರೇಮಠ ಎಂದೇ ವಿದ್ವತ್ ಲೋಕಕ್ಕೆ ಪರಿಚಯವಾಗಿರುವಂತಹ ಶಿವಯ್ಯ ಮಹಂತಯ್ಯ ಹಿರೇಮಠರವರು ನಿಂಬ್ರಿಗಿ ಮುಕಾಂ ಕಲಬುರಗಿ ಇವರಿಗೆ ಈ ವರ್ಷದ ಚನ್ನ ರೇಣುಕ ಬಸವ ಪ್ರಶಸ್ತಿಯನ್ನು ಈ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ಈ ಪ್ರಶಸ್ತಿ ಒಂದು ಲಕ್ಷ ರೂಪಾಯಿ ನಗದು ಮತ್ತು ಎರಡು ತೊಲೆ ಚಿನ್ನದ ಪದಕದೊಂದಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಎಸ್ ಎಂ ಹಿರೇಮಠವರು ಸಾತ್ವಿಕ ವ್ಯಕ್ತಿಗಳಾಗಿದ್ದಾರೆ ಮತ್ತು ವಿಶೇಷವಾಗಿ ಇವ್ರದ್ದೊಂದು ವಿಶೇಷತೆ ಏನಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದ್ದುಕೊಂಡು ಮುನ್ನೂರಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಬರೆದಿದ್ದಾರೆ. ಮುನ್ನೂರಕ್ಕಿಂತ ಬಹುಶಃ ಮುನ್ನೂರ ಇಪ್ಪತ್ತೈದು ಮುನ್ನೂರ ಐವತ್ತಾಗಿರ್ಬೋದು, ಮುನ್ನೂರಕ್ಕಿಂತ ಹೆಚ್ಚು ಕೃತಿಗಳು ಅವರು ಪ್ರಕಟ ಮಾಡಿದ್ದಾರೆ. ಸ್ವತಃ ತಮ್ಮ ಸ್ವಹಸ್ತದಿಂದ ಬರೆದಿದ್ದಾರೆ. ಅವು ಸಂಪಾದನೆ ಕೃತಿಯಾಗಿರ್ಬೋದು, ಕವನ ಸಂಕಲನ ಆಗಿರ್ಬೋದು, ಚರಿತ್ರೆ ಆಗಿರ್ಬೋದು, ಅನೇಕ ರೀತಿಯಲ್ಲಿ ಎಸ್ ಎಂ ಹಿರೇಮಠ ಅವರು ಕಾರ್ಯವನ್ನು ಮಾಡಿದ್ದಾರೆ. ಅವರ ಪ್ರತಿಭೆಯನ್ನು ಗುರುಸಿ ಗುರುತಿಸಿ ಈ ವರ್ಷ ಚನ್ನ ರೇಣುಕ ಬಸವ ಪ್ರಶಸ್ತಿಯನ್ನು ಅವರಿಗೆ ಕೊಡಲು ಕೊಡಲು ಘೋಷಣೆ ಮಾಡಿದ್ದೇವೆ. ತಾವೆಲ್ಲರೂ ಕೂಡ ತಮ್ಮ ವರದಿಯಲ್ಲಿ, ಎಲ್ಲ ಪತ್ರಿಕೆಯಲ್ಲಿ, ಮೀಡಿಯಾದಲ್ಲಿ ಅತ್ಯಂತ ಯಶಸ್ವಿಯಾಗಿ ಆ ಕಾರ್ಯವನ್ನು ಮಾಡ್ತೀರಿ ಅನ್ನುವಂಥ ಭರವಸೆಯನ್ನು ತಾಳಿ ಇಂತಹ ಪವಿತ್ರ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಇವತ್ತು ಅಕ್ಟೋಬರ್ ಒಂದನೇ ತಾರೀಕಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮದ ಉದ್ಘಾಟಕರಾಗಿ, ವೈಚಾರಿಕ ಚಿಂತಕರಾಗಿ ಮತ್ತು ಅತ್ಯಂತ ಶ್ರೇಷ್ಠ ಕೃಷಿಕರಾಗಿ, ಯುವ ಸಾಹಿತ್ಯದಲ್ಲಿ ಯುವಕರಾಗಿ ಮತ್ತು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಕೃಷಿ ಕ್ಷೇತ್ರದಲ್ಲಿ ಅದ್ಭುತವಾಗಿರುವಂಥ ಸಾಧನೆಯನ್ನು ಮಾಡಿರುವಂಥ ಸೇಡಂ ತಾಲೂಕಿನ ಶ್ರೀ ಅಭಿಷೇಕ್ ರೆಡ್ಡಿ, ಶಿವಕುಮಾರ್ ರೆಡ್ಡಿ ದೇಶ್ಮುಖ್ ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಒಂದನೇ ತಾರೀಕಿಗೆ. ಅಧ್ಯಕ್ಷತೆ ಶಾಸಕರಾಗಿರುವಂಥ ಶರಣು ಸಲಗರ್ ಅವರು ಮಾಡ್ತಾ ಇದ್ದಾರೆ. ಮತ್ತು ಗ್ರಂಥ ಬಿಡುಗಡೆ ಶಿವಶರಣಯ್ಯ ಸ್ವಾಮಿ ಕಂಬಳಿಮಠರವರು, ವಯೋವೃದ್ಧರು ಜ್ಞಾನವೃದ್ಧರಾಗಿರುವಂಥ ಕಂಬಳಿಮಠ ಸ್ವಾಮಿಯವರು ಗ್ರಂಥ ಬಿಡುಗಡೆ ಮಾಡ್ತಾರೆ. ಎರಡು ಗ್ರಂಥಗಳು ಪ್ರಕಟ ಆಗಿವೆ, ಅವು ಬಿಡುಗಡೆ ಆಗ್ತವೆ. ಮೊದಲನೇ ಗ್ರಂಥ ಚನ್ನದೀಪ್ತಿ. ಚನ್ನದೀಪ್ತಿ ಅಂದರೆ ಸ್ವತಃ ನಾವೇ ರಚಿಸಿರುವಂತಹ, ನಾವು ಆಗಾಗ ಅಲ್ಲಲ್ಲಿ ಭಾಷಣ ಮಾಡಿರ್ತಕ್ಕಂಥ ಆಶೀರ್ವಚನವನ್ನು ಲೇಖನ ರೂಪದಲ್ಲಿ ಬರೆದು ಇವತ್ತು ಪುಸ್ತಕ ರೂಪದಲ್ಲಿ ಬರ್ತಾ ಇದೆ. ಅದು ಚನ್ನದೀಪ್ತಿ, ಆ ಗ್ರಂಥ ಬಿಡುಗಡೆ ಆಗ್ತಾ ಇದೆ. ಎರಡನೇ ಗ್ರಂಥ ವೈವಿಧ್ಯ, ಅನೇಕ ವಿವಿಧ ರೀತಿಯ ಲೇಖನಗಳು, ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಥ ಲೇಖನಗಳನ್ನು ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ ಅವರು ಬರೆದಿದ್ದಾರೆ. ಆ ಬುಕ್ಕಿನ ಹೆಸರು ವೈವಿಧ್ಯ. ಆ ಗ್ರಂಥವು ಕೂಡ ಬಿಡುಗಡೆ ಆಗ್ತಾ ಇದೆ. ಉಪನ್ಯಾಸವನ್ನು ಸವದತ್ತಿ ಮಠ ಸರ್ ಅವರು ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಗನ್ನಾಥ್ ಪಾಟೀಲ್ ಅವರು, ಶಿವರಾಜ್ ನರ್ಶೆಟ್ಟಿ ಅವರು, ವೀರಣ್ಣ ಮೂಲ್ಗಿ ಅವರು, ಸಂಜುಕುಮಾರ್ ದೇವೇಂದ್ರಪ್ಪ ದೇಗಾಂವ್ ಅವರು, ವೀರಣ್ಣ ದುರ್ಗೆ ಅವರು, ಬಸವರಾಜ್ ಕುಂಬಾರ್ ಅವರು, ಎಲ್ಲ ಅನುಭಾವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸುಮಾರು ಐದು ಸಾವಿರ ಜನ ಆ ಕಾರ್ಯಕ್ರಮದಲ್ಲಿ ಸೇರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಹೀಗೆ ಹಂಗೆ ಈಗ ಹೆಂಗೆ ಬಂದಿರಿ ಅದೇ ಸಂದರ್ಭದಲ್ಲಿಯೂ ಕೂಡ ಅವಶ್ಯವಾಗಿ ಬರ್ತೀರಿ ಅನ್ನುವಂಥ ವಿಶ್ವಾಸ ಇದೆ. ಮತ್ತು ವಿಶೇಷವಾಗಿ ನಮ್ಮದು ಹಾರಕೂಡ ಮಠದಿಂದ ಪತ್ರಿಕಾಗೋಷ್ಠಿ ಕೇವಲ ಒಂದು ಸಲ, ವರ್ಷಕ್ಕೆ ಒಂದು ಸಲ ನಾವು ಕರಿತೀವಿ. ನೀವು ಮಾನ್ಯತೆ ಮಾಡಿ ನಿಮ್ಮೆಲ್ಲ ಕಾರ್ಯಗಳನ್ನು ಬದಿಗಿರಿಸಿ ನಿಮಗೆ ದಿನಾಲು ಪ್ರತಿನಿತ್ಯ ನ್ಯೂಸ್ ಬರಿಬೇಕು. ಸಾಕಷ್ಟು ಕೆಲಸಗಳೆಲ್ಲರಿಗೂ ಇರ್ತಾ ಇದ್ದಾವೆ. ಯಾಕಂದ್ರೆ ಆನೆ ವಜ್ಜಿ ಆನೆಗೆ, ಇರುವಿನ ವಜ್ಜಿ ಇರುವಿಗೆ, ಆನೆ ವಜ್ಜಿ ಆನೆಗೆ ಇರ್ತದೆ, ಇರುವಿನ ವಜ್ಜಿ ಇರುವಿಗೆ ಇರ್ತದೆ. ನಿಮ್ಮೆಲ್ಲರೂ ಬಿಡುವಿಲ್ಲದ ಕಾರ್ಯದಲ್ಲಿಯೂ ಕೂಡ ನಮ್ಮ ಆಮಂತ್ರಣಕ್ಕೆ ಮಾನ್ಯತೆ ಮಾಡಿ ನೀವೆಲ್ಲ ಬಂದಿರಿ. ನಿಮಗೆಲ್ಲ ಆಯುಷ್ಯ, ಆರೋಗ್ಯ, ಐಶ್ವರ್ಯ ದೇವರು ಹಾರಕೂಡ ಶಿವಯೋಗಿ ಕೊಟ್ಟು ಕಾಪಾಡಲಿ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.